ನ್ಯೂಸ್ ಕನ್ನಡ ಮಾಹಿತಿಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ಚುನಾವಣೆ ಉಸ್ತಿರಲಲ್ಲಿ ಖಾನಪುರ ಕ್ಷೇತ್ರದ ಬಿಜೆಪಿಯಲ್ಲಿ ಹಾಲಿ ಶಾಸಕ ವಿಠಲ್ ಹಲ್ಗೇಕರ್ ಹಾಗೂ ಅರವಿಂದ ಪಾಟೀಲ್ ನಡುವೆ ಮುನಿಸಿದ್ದು ಈಗಾಗಲೇ ಹಾಲಿ ಶಾಸಕ ವಿಠಲ್ ಹಲ್ಗೇಕರ್ ಅವರಿಗೂ ಹೇಳದೆ ಕೇಳಿದೆ ಮಾಜಿ ಶಾಸಕ ಅರವಿಂದ ಪಾಟೀಲರು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ತಾನೇ ಅಭ್ಯರ್ಥಿ ಎಂದು ಘೋಷಿಸಿಕೊಂಡು ಮೊನ್ನೆ ಬಾಲಚಂದ್ರ ಜಾರಕಿಹೊಳಿ ಅವರನ್ನ ಕರೆಸಿ ಅವರನ್ನ ಸನ್ಮಾನ ಮಾಡಿ ಅವರಿಂದಲೇ ಖಾನಪುರ ಕ್ಷೇತ್ರದಿಂದ ಅಭ್ಯರ್ಥಿ ಅರವಿಂದ ಪಾಟೀಲ್ ಎಂದು ತಿಳಿಸಿರುವುದು ಹಾಲಿ ಶಾಸಕ ವಿಠಲ್ ಹಲಿಯೇಕರ್ ಮತ್ತು ಬೆಂಬಲಿಗರ ಆಕ್ರೋಶಕ್ಕೆ ಕಾರಣವಾಗಿದೆ ಇದರ ಮುಂದುವರಿದ ಭಾಗವಾಗಿ ನಿನ್ನೆ ಖಾನಪುರ ಕ್ಷೇತ್ರದ ಹಿಟಗಿಯ ಗ್ರಾಮ ಪಂಚಾಯಿತಿಯ ಹೊಸ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ ಸ್ವೀಕಾರ ಮಾಡಿ ನಂತರ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಆಡಳಿತದಲ್ಲಿ ಇರುವ ಇಟಗಿಯ ಪಿಕೆಪಿಎಸ್ ಅಧ್ಯಕ್ಷರು ಮತ್ತು ಸರ್ವ ಮಂಡಳಿಯ ಸಭೆ ನಡೆಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಬಗ್ಗೆ ತಿಳಿದ ಪ್ರಶ್ನೆಗೆ ಉತ್ತರಿಸಿ ಮಾಜಿ ಶಾಸಕ ಅರವಿಂದ ಪಾಟೀಲ್ ನಡಿಗೆ ಅಸಮಾಧಾನ ಸುದ್ದಿ ಏನಪ್ಪಾ ಅಂತಂದ್ರೆ ಈಗ ಇತ್ತೀಚೆಗೆ ಮೊನ್ನೆ ತಾನೇ ಒಂದ್ ರೀತಿ ಬಾಲಚಂದ್ರ ಜಾರಕಿಹೊಳಿ ಘೋಷಣೆ ಮಾಡಿದ್ದಾರೆ ಕಾನಾಪುರ ಕ್ಷೇತ್ರಕ್ಕೆ ಈ ಬಾರಿ ಅರವಿಂದ್ ಪಾಟೀಲ್ ಅವರು ಇದು ಮಾಡಿದ್ರೆ ಡಿ ಸಿ ಸಿ ಬ್ಯಾಂಕ್ಗೆ ನಾವು ಬಹಿರಂಗವಾಗಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ತಾವು ಸಹ ಬಿಜೆಪಿ ಪಿ ಇಲ್ಲಿ ಇಂಥ ಸಂದರ್ಭದಲ್ಲಿ ತಾವು ಸಹ ಈ ಬಾರಿ ಡಿ ಸಿ ಸಿ ಬ್ಯಾಂಕ್ ನಿಲ್ಬೇಕು ನಿಮ್ಮ ನೀವೇ ನಿಲ್ಬೇಕು ಅಂತ ಹೇಳಿ ನಿಮ್ಮ ಅಭಿಮಾನಿಗಳು ಒತ್ತಾಯ ಮಾಡ್ತಾವೆ ಈ ಸಂದರ್ಭದಲ್ಲಿ ಏನು ನಿಮ್ಮ ವಿಶ್ವಾಸ ತಗೊಂಡಿದ್ರು ಸಿ ಬ್ಯಾಂಕ್ ಅಂದ್ರೆ ಒಂದು ನಮ್ಮ ರಯತ್ ಸಲುವಾಗಿ ಇದ ಒಂದು ಸಂಸ್ಥೆ ಡಿ ಸಿ ಸಿ ಬ್ಯಾಂಕ್ದ ಬ್ರಾಂಚ್ ಅಂದ್ರೆ ಅದ ಪಿ ಕೆ ಪಿ ಎಸ್ ಏನು ಸಂಘ ಅದಾರಲ್ಲ ಅದು ಬ್ರ್ಯಾಂಚ್ ಇದು ಆ ಬ್ರ್ಯಾಂಚ್ ಅಲ್ಲೇ ಒಂದು ಶೇರ್ಸ್ ಇರ್ತಾರೆ ಶೇರ್ಸ್ ಪ್ರಕಾರ ಈ ಈ ಸಂಸ್ಥೆನಲ್ಲಿ ಯಾರ ಶೇರ್ಸ್ ತಗೋತಾರೆ ಅವ್ರಿಗೆ ಎಲ್ಲರಿಗೆ ಡಿ ಸಿ ಸಿ ಬ್ಯಾಂಕ್ ಮೂಲಕ ಸರ್ಕಾರದಿಂದ ಜೀರೋ ಪರ್ಸೆಂಟ್ ದುಡ್ಡು ಕೊಡ್ತಾರೆ ಅದ ಕಾರಣ ಯಾರ ಎಮ್ ಎಲ್ ಎ ಇರ್ಲಿ ಈ ಸರ್ಕಾರದಿಂದ ಏನು ಕೋಪರೇಟಿವ್ ನಲ್ಲಿ ಏನೇನ್ ಸಿಗ್ತಾರಲ್ಲ ಸೌಲಭ್ಯ ಸಿಗ್ತಾರ ಅದ ಸಲುವಾಗಿ ನಾವು ಜವಾಬ್ದಾರಿ ಇರ್ತದೆ ಎಮ್ ಎಲ್ ಎ ಅಂದ್ರೆ ಅವ್ರ ಸಂಸ್ಥೆನಲ್ಲಿ ಜವಾಬ್ದಾರಿ ಇರ್ತೇವೆ ಈ ಎಲ್ಲ ನೋಡಿದ್ರೆ ನಾವು ಹಳೆಯ ಪದ್ಧತಿಯ ನಾ ಒಂದು ತೊಪ್ಪಿನ ಕಟ್ಟಿನಲ್ಲಿ ಸಂಸ್ಥಾ ಮಾಡಿದ್ದೇವ್ ನಮ್ಮ ತೋಪಿಂಗಟ್ಟಿನಲ್ಲಿ ಒಟ್ಟು ಪಿ ಕೆ ಪಿ ಎಸ್ ಇಲ್ಲ ನಾ ರೇಮಾನಿ ಇದ್ದ ಪಹಲ ಒಂದು ಸಂಸ್ಥಾ ಮಾಡಿದ್ದು ಮತ್ತು ಆ ಆ ಸಂಸ್ಥೆ ರಜಿಸ್ಟರ್ ಆಗ್ತದೆ ಅಲ್ಲೇ ಎ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಪಹಲಾ ನಮ್ಮ ಯಡಿಯೂರಪ್ಪ ಉಪಮುಖ್ಯಮಂತ್ರಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದ ಮೇಲೆ ಅವರ ಎರಡು ತಿಂಗಳನ್ನ ನಾವು ಹೊಸ ಮಾಡಿದ್ದು ಇದು ಸಂಸ್ಥೆ ಆ ಸಂಸ್ಥೆಗೆ ಕರ್ಜು ಮಾಫಿ ಆತ ಕರ್ಜು ಮನ್ನಾ ಮನ್ನಾ ಹದಿನೈದು ಲಕ್ಷ ಆ ಟೈಮ್ನಲ್ಲಿ ನಮಗೆ ಗೊತ್ತಾದ ಪಿ ಕೆ ಪಿ ಎಸ್ ಅಂದ್ರೆ ಸರ್ಕಾರ ಸಂಸ್ಥೆ ಸಹಕಾರ ಸಂಸ್ಥೆ ಮತ್ತು ಸರ್ಕಾರ ಸಂಸ್ಥೆ ಈಗ ಯಾಕಂದ್ರೆ ಎಲ್ಲ ಈ ಮೂಲಕ ಕೊಡ್ತಾರೆ ಸರ್ಕಾರ ಏನು ಫೆಸಿಲಿಟೀಸ್ ಕೊಡ್ತಾರಲ್ಲ ಈ ಪಿ ಕೆ ಪಿ ಎಸ್ ದಿಂದ ಕೊಡ್ತಾರೆ ಅದ ಈ ನೋಡಿದ ಮೇಲೆ ನೆಕ್ಸ್ಟ್ ಟೈಮ್ ರೇಮಾನಿ ಸಾಹೇಬ ಅರವಿಂದ ಪಾಟೀಲ್ ವಿರುದ್ಧ ಅವರು ಅರ್ಜಿ ತುಂಬಿದ ನಾ ಏನೂ ಹೇಳಿಲ್ಲ ಏನೂ ಕೇಳಿಲ್ಲ ನಾ ಡೈರೆಕ್ಟ್ ರೇಮಾನಿ ಸಾಹೇಬಗೆ ನಾ ಆ ಟೈಮ್ನಲ್ಲಿ ಓಟ್ ಕೊಟ್ಟಿದ್ದೆ ನಾವು ಹತ್ತು ಓಟ್ನಲ್ಲಿ ನಮ್ಮದು ಓಟ್ ಇತ್ತು ಮತ್ತು ಎಲ್ಲರಿಗೆ ಗೊತ್ತಿಲ್ಲ ಇದು ಏನು ನಡೀತಾರೆ ಯಾವ ಪ್ರಕಾರ ಸಂಸ್ಥೆನಲ್ಲಿ ಏನೇನು ಕಡೆ ಈ ಕಡೆ ಮಾಡಿ ಅದು ಊಟ ತಗೋತಾರೆ ಯಾರಿಗೆ ಗೊತ್ತಿಲ್ಲ ಅಲ್ಲಿಂದ ನಮಗೆ ಹೆಂಗೆ ನಡೀತಾರ ಅದು ಗೊತ್ತದೆ ನೆಕ್ಸ್ಟ್ ಅವರು ಅರವಿಂದ್ ಪಾಟೀಲ್ ಮತ್ತು ಎಲೆಕ್ಷನ್ ಮಾಡಿದ್ದು ನಮಗೆ ಅಂತ ಹೇಳಿ ಅವ್ರಿಗೆ ತಗೊಂಡು ಹೋಗಿದ್ದು ಲಾಸ್ಟ್ ಟೈಮ ನಿಂಬಾಳ್ಕರ್ ಎಲೆಕ್ಷನ್ ಕಾಂಟೆಸ್ಟ್ ಮಾಡಿದರು ಆ ಟೈಮ್ನಲ್ಲಿ ಒಂದು ಓಟ್ನಲ್ಲಿ ಅವ್ರಿಗೆ ಡೆಪಿಟ್ ಮಾಡಿದರು ಈ ಸಲ ಏನು ನಮಗೆ ಗೊತ್ತಿಲ್ಲ ಅವರು ಡೈರೆಕ್ಟ್ ಜರ್ಕಿವಳಿ ಸಾಹೇಬ್ ತೊಗೊಂಡು ಬಂದು ಎಲ್ಲೆ ಎಲ್ಲಿ ಹಾನಿ ಮಾಡಿ ಎಲ್ಲ ಸೊಸೈಟಿಗೆ ನೀವು ಹಾನಿ ಮಾಡಿ ನಮಗೆ ಓಟ್ ಕೊಡಬೇಕು ಅಂತ ಯಾಕೆ ಇವರು ಚಾಲೂ ಮಾಡಿದ್ರೆ ಗೊತ್ತಿಲ್ಲ ಈ ಸಲ ಯಾಕಂದ್ರೆ ಅವ್ರಿಗೆ ಗ್ಯಾರಂಟಿ ಇಲ್ಲ ಮತ್ತೆ ನಾ ಅವರು ಈ ಒಂದು ಪಾರ್ಟಿನಲ್ಲಿ ಅದ ನಮಗೆ ಒಂದು ಫೋನ್ ಹಚ್ಬೇಕಲ್ಲ ಅವರು ಒಂದು ಫೋನ್ ಹಚ್ಚಿಲ್ಲ ಯಾಕಂದ್ರೆ ನೀವು ಕ್ಯಾಂಡಿಡೇಟ್ ಆಗಲಿ ಅಂತ ಅವರು ಆಶೀರ್ವಾದ ಕೊಟ್ಟಿದ್ದ ಈಗ ಬರೋಬರ ಹಾ ಅಲ್ಲ ಅದ ಎಲ್ಲ ನಮಗೆ ಮಂದಿ ಹೇಳ್ತಾರೆ ಈಗ ನೀವು ಯಾಕೆ ನಿಮಗೆ ಯಾಕೆ ಕರ್ಸಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಯಾ ಏನು ಒತ್ತಿರ ಕೊಡೋಣ ನಾವು ಅಲ್ಲ ಒಂದ ಬಾಕ್ಸ್ನಲ್ಲಿ ಇಲ್ಲ ಸುದ್ದಿ ಇದೆ ಸರ್ ನಿಮಗೆ ಏನು ಈ ಬಾರಿ ಎಮ್ ಎಲ್ ಎ ಟಿಕೆಟ್ ಸಿಗ್ತಲ್ಲ ಅವಾಗೇನು ಮಾತುಕತೆ ಆಗಿತ್ತು ನೀವು ಡಿ ಸಿ ಸಿ ಪ್ಯಾಕ್ ಮಾಡ್ಕೊಳಿ ನಾವು ಎಮ್ ಎಲ್ ಎ ಗೀತ್ ಮಾಡಿದ್ರೆ ಅಂದ್ರೆ ಒಂದ ಶಬ್ದ ಅವರು ಮಾತಾಡಿಲ್ಲ ಅವರು ಒಂದು ಅಷ್ಟೇ ಹೇಳಿದ ಅವರು ಏನು ನೀವು ಕೋಆಪ್ರೇಟಿವ್ ನಲ್ಲಿ ಭಾಗವಹಿಸ್ಬೇಡ್ರಿ ಅಂತ ಹೇಳಿದವರು ಅವರು ಸತ್ಯ ಆದರೆ ಮತ್ತೆ ನಾ ಎರಡು ವರ್ಷ ಆಗಿತ್ತು ಈಗ ಇಲ್ಲಿ ಇಟ್ಗಿ ಸೊಸೈಟಿ ಇಲೆಕ್ಷನ್ ಆದ ನಮ್ಮ ಅಧ್ಯಕ್ಷರು ಬಿಜೆಪಿ ಅಧ್ಯಕ್ಷ ಅವರು ಕಾಂಟೆಸ್ಟ್ ಮಾಡಿದ್ರು ಅವರು ಪರವಾಗಿ ಏನು ಇಲೆಕ್ಷನ್ ನಲ್ಲಿ ಪ್ರಚಾರ ಮಾಡಕ್ ನಾವು ಬಂದಿಲ್ಲ ಯಾಕಂದ್ರ ಅವ್ರು ಏನು ಹಾ ಆಶ್ವಾಸನ ಕೊಟ್ಟಿದ್ದಲ್ಲ ಆ ಪ್ರಕಾರ ನಾವು ಒಟ್ಟು ಯಾವ ಸೊಸೈಟಿಗೆ ಹೋಗಿಲ್ಲ ಇವರು ಇನ್ ಆರು ತಿಂಗಳಿತ್ತ ಯಾವನಲ್ಲಿ ಅವರು ಮಾತಾಡ್ತಾರೆ ಏನ ಹ್ಮ್ ಎಮ್ ಎಲ್ ಎ ನಾವು ಮುಂದಿನ ಎಮ್ ಎಲ್ ಎ ಆಗ್ತೇವೋ ನೀವು ಆಶೀರ್ವಾದ ಕೊಡ್ಬೇಕು ಮಂದಿಗೆ ಹೇಳ್ತಾರೆ ಹೆಂಗ್ ಮಾಡೋಣ ಈಗ ನಾವು ಗಪ್ಪ ಅಲ್ಲ ಈಗ ಇನ್ನೊಂದು ಸುದ್ದಿ ಇದೆ ಸರ್ ಈಗ ಒಂದ್ ಕಡೆ ಡಿ ಸಿ ಸಿ ಬ್ಯಾಂಕ್ಗೆ ಕಾಂಗ್ರೆಸ್ ಪಕ್ಷದ ಒಂದು ಚಂದ್ರಶೆಟ್ಟಿಹೊಳಿ ಅವರು ಬರ್ಬೇಕು ಅಂತ ಬಿಟ್ಟು ಕೆಲವರು ಸುದ್ದಿ ಇದೆ ಕಡೆ ಕಾಂಗ್ರೆಸ್ ಅವರೇ ಕೆಲವರು ಮುಖಂಡರುಗಳು ಈಗ ಹೇಳ್ತೇವೆ ನಿಮ್ಗೆ ಜಿಲ್ಲಾ ಆಡಳಿತ ಯಾವ ಲೀಡರ್ ಅದಾರಲ್ಲ ಯಾರು ನಮ್ಗೆ ಯಾರು ಅಪೋಸ್ ಮಾಡಿಲ್ಲ ನಾ ಅವ್ರಿಗೆ ಅಪೋಸ್ ಮಾಡಂಗಿಲ್ಲ ನಮ್ ಜಾರಕಿಹೊಳಿ ಸಾಹೇಬ್ ಬಂದ ಅಲ್ಲೇ ಅವ್ರಿಗೆ ಏನೇನು ಹೇಳಿ ಅವ್ರಿಗೆ ತಗೊಂಡ್ ಬಂದಿದವ್ರ ಅವರು ಎಲ್ಲ ಜಾರಕಿಹೊಳಿ ಸಾಹೇಬ್ರು ನಮ್ಗೆ ಸಪೋರ್ಟ್ ಅದಾರ ಜಾರಕಿಹೊಳಿ ಸರ್ ಎಲ್ಲ ಜಾರಕಿಹೊಳಿ ಬಾಲಚಂದ್ರ ಜಾರಕಿಹೊಳಿ ಅವರು ಜಾರಕಿಹೊಳಿ ಪರವಾಗಿ ಬರ್ಬಹುದು ಎಲ್ಲ ಅವರು ಏನ್ ಅವ್ರಿಗೆ ಏನ್ ನೀವು ಯಾರು ಬರ್ಲಿ ನಮ್ಗೆ ಏನ್ ಪ್ರಾಬ್ಲಮ್ ಆಗಂಗಿಲ್ಲ ಮತ್ತ ಅವ್ರ ಮೇಲೆ ನಾವು ಏನ್ ಅಪೋಸ್ ಮಾಡಂಗಿಲ್ಲ ಅವ್ರ ಆಶೀರ್ವಾದ ತಗೊಂಡ್ ನಾವು ಹೇಳಿ ಹಂಗಾರೆ ಸರ್ ಈ ಬಾರಿ ಒಟ್ಟರೆ ನೀವು ಸಹ ಪ್ರತಿ ಯಾರೇ ಇದಾದರೂ ಇದರಲ್ಲಿ ಯಾರೇ ಇದ್ದರೂ ನೀವು ಸ್ಪರ್ಧೆ ಮಾಡಿಸ್ತಾ ಪಕ್ಕಾ ಸರ್ ಎಸ್ ಅಲ್ಲ ಒಬ್ಲಿಕ್ ಅವರು ಸೊಸೈಟಿ ಟೀಮ್ ಹೇಳ್ತಾರಲ್ಲ ಯಾರು ನಮಗೆ ನೀವು ಈಗ ಈಗ ಕುಂದ್ರಿ ಅಂತ ಹೇಳ್ತಾರೆ ರೀ ಯಾಕಂದ್ರೆ ಅವರು ಬಹಳ ಮಂದಿ ಈಗ ಇಪ್ಪತ್ತು ವರ್ಷದಿಂದ ಒಂದು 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 ಅಪೋಸ್ ಅದಾರ ಅವ್ರಿಗೆ ಮತ್ತೆ ನಿ ನಿಮ್ದಾಗ ಕೆಲಸ ಆಗಿಲ್ಲ ಅದು ಅದನ್ನ ಸೊಸೈಟಿ ಆ ಪ್ರಕಾರ ಅದಾರ ಈಗ ಅವರು ಪಥ್ ಸರಿ ಇಲ್ಲ ಈಗ ಸದ್ಯ ನೋಡಿ ಇಟ್ಟಿಗಿನಲ್ಲಿ ಅವ್ರಿಗೆ ಪ್ಯಾನೆಲ್ ಚೇಂಜ್ ಆಗಿದ ಮೇಲೆ ಅವರು ಪಥ್ ಕೊಡೋಂಗಿಲ್ಲ ಅಂತ ಹೇಳ್ತಾರೆ ಹೆಂಗಿದ ಆಮೇಲೆ ಮತ್ತು ಈಗ ಈಗ ಸಂಚಾಲಕ ಇದ್ರೆ ಆಗಿದ ಮೇಲೆ ಇದು ಡಿ ಸಿ ಸಿ ಬ್ಯಾಂಕ್ದಿಂದ ಅದು ಏನು ಲೋನ್ ಕೊಡತ್ತಾರೆ ಅವರು ಅವರು ಅಪೋಸಿ ಪ್ಯಾನಲ್ ಬಂದಮೇಲೆ ನಿಮ್ಗೆ ಪತ್ ಕೊಡಂಗಿಲ್ಲ ನೀವು ಓಟ್ ಹಾಕ್ಬೇಕು ಅಂತ ಹೇಳ್ತಾರೆ ಅದು ಸರಿ ಒಂದ್ ಎಕ್ಸಾಂಪಲ್ ಈಗ ಈ ಯಾವ ಸೊಸೈಟಿ ನಲ್ಲಿ ನಾವು ನಾವು ಈಗ ವಿಸಿಟ್ ಯಾವ ಸೊಸೈಟಿ ನಲ್ಲಿ ಇವ್ರಿಗೆ ಹೇಳ್ರಿ ಅದ ಒಂದ ರೈತಗೆ ಸ್ಯಾಂಕ್ಷನ್ ಆತ ಅದು ಟ್ಯಾಕ್ಟರ್ ಅವ್ರ ರೈತಗೆ ಲೋನ್ ಬೇಕಂದ್ರೆ ಅವರು ಎಲ್ಲಾ ಮಂದಿ ಅವ್ರಿಗೆ ಓಟ್ ಕೊಡ್ಬೇಕು ಅದ ಕಂಡೀಷನ್ ಸರಿ ಅದ ರೀ ಇದು ಲೋಕಶಾಯಿನಲ್ಲಿ ಡೆಮಾಕ್ರಚಿನಲ್ಲಿ ಸರ್ ಎಮ್ ಎಲ್ ಎಗೆ ನಿಮ್ಮ ಜೊತೆ ಇದು ಮಾಡಿದ್ರು ಮತ್ತು ಎಮ್ ಪಿಲಿ ಇಬ್ರು ಜೋಡೈತಿ ಉಳ್ಯೋತಿ ಕೆಲಸ ಮಾಡಿದ್ರು ಬಿಜೆಪಿ ಪರವಾಗಿ ಯಾರು ಸರ್ ವೈಮನಸ್ ವೈಮನಸ್ ಏನು ಇಲ್ಲ ಇದು ಅದ ನೀವು ರೆಸ್ಪೆಕ್ಟ್ ಕೊಟ್ಟಿದ್ರೆ ನಾ ರೆಸ್ಪೆಕ್ಟ್ ಕೊಡ್ತೇವೆ ನೀವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಹಾಂ ನಾ ಎಮ್ ಎಲ್ ಅದ ಈಗ ಅದ ಏನು ಮಾತಾಡಿಲ್ಲ ಅಂದ್ರೆ ಹೆಂಗೆ ಏನು ಮಾಡ್ಬೋದು ಓಕೆ ಹಾಂ ಓಕೆ ಈಗ ಎಲ್ಲ ಬೇರೆ ಕ್ಷೇತ್ರದಲ್ಲಿ ಮಾತಾಡ್ತಾರೆ ಅವರು ಬಹಳ ಶಾಂತ ಎಮ್ ಎಲ್ ಶಾಂತ ಎಮ್ ಎಲ್ ಅದಾರ ಅಂದ್ರ ನಾವು ಹಂಗ ಏನ್ ಮಾಡ್ತಾರ ಅಂತ ನಡೆಯ ನೋಡಬೇಕು ಈಗ ಸೈಲೆಂಟ್ ಅಂದ್ರೆ ಅದ ನಮ್ಮ ಡ್ಯೂಟಿ ಸೈಲೆಂಟ್ ಅಂದ್ರೆ ಏನು ನಮ್ಗೆ ಅಧಿಕಾರ ಏನ್ ಕೊಟ್ಟಿದ್ದಲ್ಲ ಅದ ಮಾಡ್ಬೇಕಲ್ಲ ನಾವು ಅಲ್ಲ ಅವರು ಬರ್ತಾರೆ ಸುದ್ದಿ ಇದೆ ಸರ್ ಅದು ಅವ್ರದ ಅವ್ರದ ಏನು ಅವರು ಇಲ್ಲೇ ಚಂದ್ರ ಅಂದ್ರ ನಮ್ ತಾಲೂಕಿನಲ್ಲಿ ಮತ್ತ ಅದು ಎಮ್ ಎಲ್ ಸಿ ಅದೇ ಅವ್ರಿಗೆ ನಾ ಏನು ಅಪೋಸ್ ಮಾಡುವ ಅವರು ಅವ್ರ ಪರವಾಗಿ ಮಾಡ್ತಾರೆ ಅವರು ಅವ್ರ ರಾಜಕೀಯ ದೃಷ್ಟಿಕೋನದಿಂದ ಮಾಡ್ತಾರೆ ನಾ ನಮ್ಮ ರಾಜಕೀಯ ದೃಷ್ಟಿಕೋನದಿಂದ ಮಾಡ್ತಾರೆ ಅರವಿಂದ ಅವ್ರದ ರಾಜಕೀಯ ದೃಷ್ಟಿಕೋನದಿಂದ ಮಾಡ್ತಾರೆ ಆರಿಸ್ ಯಾರು ಬರ್ತಾರ ಅದ ಕಂಟಿನ್ಯೂ ಇರ್ತಾರೆ ಲಾಸ್ಟ್ ಟೈಮ್ ಅವರು ಎಲ್ಲಾರು ಪಾಲಿಟಿಕಲ್ ಪ್ರೆಷರ್ ಮಾಡಿದಿಲ್ಲ ರಾಜ್ಯ ಮುಖಂಡರುಗಳು ಅವ್ರಿಗೆ ಗೊತ್ತಾದ್ರೆ ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಪ್ರೆಷರ್ ಮಾಡಿದ್ರೆ ಹಿಂದೆ ಸರ್ದಿರ್ಲಿಲ್ಲ ಅಥವಾ ಪ್ರತಿ ಸಲ ಸೇರ್ಪಡೆ ಯಾರ್ದಲ್ಲ ಇದ್ದಿಲ್ಲ ಮಗ ಯಾಕ ಆ ಟೈಮ್ನಲ್ಲಿ ನಮ್ಮ ನಮ್ ಬಿ ಜೆ ನಲ್ಲಿ ಇಲ್ಲ ಇವರು ಆ ಟೈಮ್ ನಲ್ಲಿ ನಾವು ಹಿಂದೆ ಸರ್ಸಿದ್ದ ಈಗ ನಮ್ಗೆ ಅಧಿಕಾರ ಅದ ಒಂದು ಪಕ್ಷ ನಲ್ಲಿ ಆದ ಪಾರ್ಟಿ ತೀರ್ಮಾನ ತಗೋತಾರೆ ಕಂಟಿನ್ಯೂಸ್ ಅವ್ರಿಗೆ ಯಾಕೆ ಕೊಡ್ಬೇಕು ನಾ ಹಿಂದೆ ಅವರು ಹಿಂದೆ ಸರ್ ಬ್ಯಾರೆಗೆ ಕೊಡ್ಲಾ ಈಗ ಒಟ್ಟಾರೆ ಕೊಡಲ್ಲ ಹಾಂ ಸರ್ ಈ ಒಟ್ಟಾರೆ ನೀವು ಸ್ಪರ್ಧೆ ಕಚಿತಾ ನೀವು ನೀವು ಸ್ಪರ್ಧೆ ಸ್ಪರ್ಧೆಗಳು ಕಚಿತಾ ಪಕ್ಕಾ ಹಾಂ ಸರ್ ಗೆಲ್ಲೋದು ಕಚ್ಚಿತಾ ಓಕೆ ಪಬ್ಲಿಕ್ ಹೇಳಿದ್ ಪ್ರಕಾರ ನಾವು ಇದು ಹಾಂ ಸರಿ ಈಗ ಇನ್ನೊಂದು ಲಕ್ಷ್ಮಿ ಬಾಳ್ಕರ್ ಅವರ ಹುಟ್ಟೂರು ವಿಶೇಷವಾಗಿ ಚಿಕ್ಕಟ್ಟಿ ಚಿಕ್ಕಟ್ಟಿಗಳಿದೆ ಸಾಕಷ್ಟು ರೋಡ್ಗಳು ಕೆಟ್ಟಿದ್ದಾವೆ ಸಾಕಷ್ಟು ಈ ಕಡೆ ಇಟ್ಗಿಲು ಕೆಟ್ಟಿದಾವೆ ಈ ಕಡೆ ಭಾಗ್ದಲ್ಲಿ ಸತ್ತಾಗಿ ನಾವು ರೋಡ್ಗಳು ಇಂಪ್ರೂಮೆಂಟ್ ಕೊಡ್ತೇವೆ ಅಂತ ಹೇಳಿದ್ವಿ ಈಗ ಭಾಗ್ನಾಗ ಒಂದು ಐವತ್ತು ಕೋಟಿ ತನಕ ಬಿಜೆಪಿಗಿಂತ ಜಾಸ್ತಿ ಕಾಂಗ್ರೆಸ್ ಮುಖಂಡರು ಹಂಗ ಇಲ್ಲ ಹಂಗೇ ಇಲ್ಲ ಸರ್ಕಾರ ಅವ್ರು ನೋಡ್ದಾರೀ ಎಲ್ಲೇ ಇಲ್ಲೇ ಏನೇನು ತಕ್ರಾರಿಯ ನೋಡಿ ಅವ್ರ ಮಂದಿ ಇಲ್ಲ ಸರ್ಕಾರ ಯಾವ ಕಾಂಗ್ರೆಸ್ ಅದರ ಅವ್ರ ಮಂದಿ ಇಲ್ಲ ಇಲ್ಲೇ ಅವರು ಪರವಾಗಿ ಕೊಡ್ತಾರ ಮನೆ ಪ್ರಶ್ನೆ ಈಗ ಅಕ್ಟೋಬರ್ ಗೆ ಮಲಪ್ರಭಾ ಕುಸ್ತಿ ಬಂದ್ ಸರ್ ಮಲಪ್ರಭಾ ಫ್ಯಾಕ್ಟ್ರಿದು ಒಂದ್ ಸುದ್ದಿ ಇದೆ ಸರ್ ನೀವು ಬಾಬಾ ಸಪಾಟಿಲು ಜೋಡೆತ್ತುಗಳಾಗಿ ಜಗಿ ಕುಸ್ತಿ ನಮ್ಗೆ ಏನು ಗೊತ್ತಿಲ್ಲ ನಮ್ ಶೇರ್ಸ್ ಇಲ್ಲ ಏನೂ ಇಲ್ಲ ರೈತ ಪರವಾಗಿ ಫ್ಯಾಕ್ಟ್ರಿ ಇರ್ಲಿ ರೈತ ಪರವಾಗಿ ಫ್ಯಾಕ್ಟ್ರಿ ಇರ್ಲಿ ಅಂತ ನಾವು ಸಪೋರ್ಟ್ ಮಾಡಿದ್ವಿ ಲಾಸ್ಟ್ ಟೈಮ್ ಸಪೋರ್ಟ್ ಅಂದ್ರ ನಮ್ ಸಂಸ್ಥೆಯಿಂದ ಅವರಿಗೆ ಅವ್ರಿಗೆ ಫೈನಾನ್ಸ್ ಕೊಟ್ಟಿದ ಅಷ್ಟೇ ಇಲೆಕ್ಷನ್ ಬಗ್ಗೆ ಏನು ಮಾಡ್ತಾರೆ ಜಂಟಿ ಜಂಟಿಯಾಗಿ ಅವರು ಹೇಳ್ತಾರೆ ಹೇಳ್ತಾರೆ ಈಗ ಎಲ್ಲಾ ಹೇಳ್ತಾರೆ ಗುಸ್ತಿ ಯಾಕೆ ಬೇಕು ನಮ್ಗೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಅದಾರಲ್ಲ ಅವರು ನಮ್ಮ ತಾಲೂಕಾದಿಂದ ರೈತ ಮಂದಿ ಅದ ನಮ್ಮ ತಾಲೂಕಾದಿಂದ ಕರ್ಮಚಾರಿ ಫ್ಯಾಕ್ಟ್ರಿ ಎಲ್ಲ ಸರ್ವೆಂಟ್ ಅದ ಅವರು ಪರವಾಗಿ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಫ್ಯಾಕ್ಟ್ರಿ ಬಂದು ಆಗಬರು ಬರೋದು ಅಂತ ನಾವು ಎರಡು ವರ್ಷ ಅವ್ರಿಗೆ ಹಿಂದೆ ಆರ್ಥಿಕ ಸಪೋರ್ಟ್ ಮಾಡಿದ್ದೇನೆ ಧನ್ಯವಾದಗಳು ಸರ್ ಇಷ್ಟು ಗೊತ್ತೈತಲ್ಲ ಗೊತ್ತಾಯ್ತಲ್ಲ ಮಾನ್ಯ ಮಾನ್ಯ ಕಣಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ವಿಠೇಕರ್ ಅವರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ